ಕಪೋತಗಿರಿ ವನಸಿರಿ ಧರ್ಪಣ ವೀಕ್ಷಕರಿಗೆ ಈ ಅಜೀರ್ಣ, ಅಗ್ನಿಮಾಂದ್ಯ, gastrouble ಇತ್ಯಾದಿಗಳ ಮೇಲೆ ಮತ್ತು ನಿದ್ರಾಹೀನತೆ ಇಂತಹ ಸಮಸ್ಯೆಗಳ ಮೇಲೆ ಅತ್ಯಂತ ಕ್ಷಿಪ್ರವಾಗಿ ಮತ್ತು ಅತ್ಯಂತ ಸುರಕ್ಷತೆಯಿಂದ ಈ ಸಮಸ್ಯೆಯನ್ನು ಪರಿಹರಿಸಿ ಬಹುಕಾಲದ ಈ ಅಜೀರ್ಣ, ಅದರಿಂದ ಅಗ್ನಿಮಾಂದ್ಯ, ಅದರಿಂದ ಅಜೀರ್ಣ ಮತ್ತು ಅದರಿಂದ ಮಲವಿಸರ್ಜನೆಯಲ್ಲಿ ವ್ಯತ್ಯಾಸವಾಗುವುದು, ದಿನಗಟ್ಟಲೆ ಮಲ ವಿಸರ್ಜನೆಯಾಗದೆ ಮಲ ಒಳಗೆ ಕಟ್ಟಿಕೊಂಡು ಅದರಿಂದ ವಿಷ ಉತ್ಪಾದನೆಯಾಗಿ ಈ ಅತಿಯಾದ ರಕ್ತದೊತ್ತಡ, ಮಾನಸಿಕ ನೆಮ್ಮದಿಯನ್ನೇ ಕಳೆಕೊಂಡು ಕಳೆದುಕೊಂಡಂತಹ ಸ್ಥಿತಿಯಲ್ಲಿರುವವರಿಗೆ ಈ ಒಂದು ಕಾಡು ಜಾತಿಯ ಈ ಇಂಗುದಿ ಮರ, ಸಂಸ್ಕೃತದಲ್ಲಿ ಈ ಗಿಡವನ್ನು ಇಂಗುದಿ ಫಲ ಎಂದು ಕರೆಯುತ್ತಾರೆ. ಈ ಗಿಡದ ತುಂಬೆಲ್ಲ ಈ ಹಸಿರು ವರ್ಣದ ಈ ಬಗೆಯ ಎಲೆಗಳಿಂದ ಕೂಡಿಕೊಂಡಿದ್ದು ಮತ್ತು ಗಿಡದ ತುಂಬೆಲ್ಲ ಈ ಮುಳ್ಳುಗಳು, ಈ ಡಬ್ಬಣ ಗಾತ್ರದ ಮುಳ್ಳುಗಳಿಂದ ತುಂಬಿಕೊಂಡಂತಹ ಗಿಡ ಇದು ಆಗಿದ್ದು, ಇದರ ಹಳದಿ ವರ್ಣದ ಕಾಯಿಗಳು ಈ ಬಗೆಯಾಗಿ ಇರುತ್ತವೆ. ವೀಕ್ಷಕರೇ, ಈ ಅಜೀರ್ಣ, ಅಗ್ನಿಮಾಂದ್ಯ, ಮಲಬದ್ಧತೆಯ ಸಮಸ್ಯೆಗೆ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡುವ ಈ ಗಿಡದ ಭಾಗವೆಂದರೆ ಈ ಅರಿಶಿಣ ವರ್ಣದಿಂದ ಕೂಡಿ ಕೂಡಿಕೊಂಡಿರುವ ಹಣ್ಣು. ಈ ಹಣ್ಣುಗಳನ್ನು ಯಥೇಚ್ಛವಾಗಿ ಹರಿದುಕೊಂಡು ಬಂದು ಈ ಮೇಲಿನ ಸಿಪ್ಪೆಯಂಥ ಭಾಗವನ್ನು ತೆಗೆದುಹಾಕಬೇಕು. ಇದರ ಒಳಗಡೆ ಈ ಅಂಟಿನಂತಹ ಒಂದು ಕರಿಯ ಪದಾರ್ಥ ನಿಮಗೆ ಲಭ್ಯವಾಗುತ್ತದೆ. ಈ ಮೇಲಿನ ಸಿಪ್ಪೆಯನ್ನು ತೆಗೆದುಹಾಕಿ ಈ ಇಂಗುದಿ ಫಲಗಳನ್ನು ಸ್ವಚ್ಛವಾದ ಶುದ್ಧವಾದ ನೀರಿನಲ್ಲಿ ಹಾಕಿ ಒಲೆಯ ಮೇಲಿಟ್ಟು ಕುದಿಸಬೇಕು. ಕುದಿತು ಕುಯ್ದು ಕುದಿ ಕುದಿಯುತ್ತಾ ಕುದಿಯುತ್ತಾ ಈ ಇಂಗುದಿ ಫಲದ ಒಳಗಿನ ಒಳಗಿನ ಈ ಅಂಟಿನಂಥ ಭಾಗವು ನೀರಿನಲ್ಲಿ ಬೆರೆತು ಇದರ ಸತ್ವವೆಲ್ಲ ನೀರಿಗೆ ಬಂದು ಬಿಡುತ್ತದೆ. ನಂತರ ಆ ಪಾತ್ರೆಯನ್ನು ಒಲೆಯ ಮೇಲಿಂದ ಇಳಿಸಿಕೊಂಡು ಈ ಫಲಗಳನ್ನು ತಿಕ್ಕಿ ತಿಕ್ಕಿ ಇದರ ಮೇಲಿರುವ ಅಂಟಿನ ರೂಪದ ಸತ್ವವನ್ನು ನೀರಿನಲ್ಲಿ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಬೇಕು. ನಂತರ ಆ ಹಿಂಗುದಿ ಫಲದ ಅಂಟಿನ ಅಂಟಿನಿಂದ ಕೂಡಿದ ನೀರಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಉಪ್ಪನ್ನು ಹಾಕಿಕೊಂಡು ಮತ್ತೆ ಒಲೆಯ ಮೇಲಿಟ್ಟು ಕಾಯಿಸಬೇಕು. ಉಪ್ಪು ನೀರಿನಲ್ಲಿ ಚೆನ್ನಾಗಿ ಬೆರೆತ ಮೇಲೆ ಇದಕ್ಕೆ ತಕ್ಕಷ್ಟು ಸಕ್ಕರೆಯನ್ನು, ನಿಮ್ಮ ಟೇಸ್ಟು ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಹಾಕಿಕೊಂಡು ಲೇಹ್ಯ ಸದೃಶ ಜೇನುತುಪ್ಪದಂತೆ ಗಟ್ಟಿಯಾದ ಮಧ್ಯಮ ಪಾಕದ ಲೇಹ್ಯವನ್ನು ಮಾಡಿಕೊಂಡು ಈ ಲೇಹ್ಯವನ್ನು ಪ್ರತಿನಿತ್ಯ ಊಟದ ನಂತರ ಬಿಸಿ ನೀರಿನಲ್ಲಿ ಮೂರು ಮೂರು ಗ್ರಾಮು ಈ ಲೇಹ್ಯವನ್ನು ಸೇವಿಸುವುದರಿಂದ ಈ ಅಜೀರ್ಣ, ಅಗ್ನಿಮಾಂದ್ಯ, ಅಪಚನ, ಹುಳಿಯಾದ ವಿಪರೀತ ತೇಗು ಬರುತ್ತಿರುವುದು, ಮಲವಿಸರ್ಜನೆ ಚೆನ್ನಾಗಿ ಆಗದೇ ಇರುವುದು, ವಾರಗಟ್ಟಲೆ ಮಲವಿಸರ್ಜನೆ ಆಗದೇ ಇರುವಂತಹ ಒಂದು ದೌರ್ಭ ದೌರ್ಭಾಗ್ಯಕರ ರೋಗದಿಂದ ಮುಕ್ತಿ ಸಿಗುತ್ತದೆ ಎಂದು ಧಾರಾಳವಾಗಿ ಹೇಳಬಹುದು. ಇದು ಈ ನಮ್ಮ ಕಪ್ಪತ್ತಗುಡ್ಡದ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಪ್ರಚಲಿತವಾಗಿರುವ ಈ ಪದ್ಧತಿ ಇದು ಅನುಭವದಿಂದ ಅನುಭವದ ಆಧಾರದಿಂದ ಇದನ್ನು ಸಿದ್ಧಪಡಿಸಿದ್ದಾಗಿದ್ದು, ಎಂದೂ ವ್ಯರ್ಥವಾಗದ ಹುಸಿಯಾಗದ ಪ್ರಯೋಗವಾಗಿದ್ದು, ಇದನ್ನು ಬಳಸಿಕೊಂಡವರೆಲ್ಲರಿಗೂ ಇದರಿಂದ ಖಂಡಿತ ಪ್ರತಿಫಲ ದೊರೆಯುತ್ತದೆಂದು ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.